ಭಾರಿ ಚೆನ್ನಾಗಿರುತ್ತೆ. ಆದ್ರೆ ಕುರಿ ಮೇಕೆ
ಸುತ್ತಲೂ ಅಶೋಕ ಟ್ರೀ ಹಾಕ್ಬೋದು.
ಏನು ಉದ್ಭವ ಆಗ್ತಾ ನೋಡೋಣ ಒಂದೊಂದು. ಆಮೇಲೆ ಅಲ್ಲಿ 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 ಇಲ್ಲಿ ಫೋಟೋ ವಾಕ್ ಮಾರ್ಕ್ ಮಾಡಿದವರಿಗೆಲ್ಲ ಸ್ವಲ್ಪ ಕೂತ್ಕೊಳ್ಳೋಕೆ ಬೆಂಚ್ ಹಾಕ್ತೀನಿ.
ಕಂಬದ ಮಧ್ಯೆ ಒಂದೊಂದು.
ಈ ಕಡೆಗೆ ಹಾಕ್ಬೇಕು ಬೆಂಚ್. ಎತ್ತಿನ ಗಾಡಿ ಕರ್ಕೊಂಬಂದ್ ಮೇಡಮ್ ಅವ್ರನ್ನ.
ಇಲ್ಲಿಗೆ.
ಊರಿಗೆ ಬಂತಲ್ಲ, ನಮ್ಮೂರು ಎಂಟಾಗ್ತಿದ್ದಂಗೆ.
ಮಾಡಬೇಕು. ನೀವು ಅಡ್ಡಾಡ್ಕೊಂಬರ್ರಿ ಎಲ್ಲಾ ಕಡೆ. ನಾವು ಬಹಳ ಕೆರೆಗಳು ನೋಡಿದ್ವಿ, ಈ ತರ ಎಲ್ಲೂ ಇಲ್ಲ.
ಈ ಪುಣ್ಯ ನಿಮ್ಗೆ ಸಿಕ್ಕಿರೋದು ಅದೇನೋ ಏಳು ಜನ್ಮದ ಪುಣ್ಯ ಅಂತಾರಲ್ಲ, ಹಂಗ್ ಸಿಕ್ಕದ.
ಊರೊಳಗೆ ಲೈಟ್ ಹಾಕ್ಸೋದೇ ಕಷ್ಟ, ಅದು ಕೆರೆಗೆ ಲೈಟ್ ಹಾಕ್ಸಿದಾರೆ ಅಂದ್ರೆ ಅಷ್ಟಾಗೆ ಅರ್ಥ ಮಾಡ್ಕೊಂಬರ್ರಿ ನೀವು.
ಈಗ ನಾವು ಹೊಂಡಗಳು ನೋಡಿದೀವಿ, ಸಣ್ಣ ಸಣ್ಣ ಕೆರೆಗಳೆಲ್ಲ ಜಿಗ್ ಜಿಗಿ ಬೆಳ್ಕೊಂಡು ಏನಾಗಿದಾವೋ ಗೊತ್ತಿಲ್ಲ. ಇದು ಇವರು ಇಂಟ್ರೆಸ್ಟ್ MLA ಸಾಹೇಬರು.
KRS ಇದ್ದಂಗೆ ಸರ್.
ಅದನ್ನ ಉಳಿಸ್ಕೊಳ್ರಿ, ಅದನ್ನ ಉಳಿಸ್ಕೊಳ್ರಿ.
ನಿಜವಾಗ್ಲೂ ತಪ್ಪಿಲ್ಲ ಸರ್, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಅದನ್ನ ಉಳಿಸ್.